ನಮಸ್ಕಾರ, ಮಕರ ಜ್ಯೋತಿ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವಿತಾ ಜೈನ್. ಅಯ್ಯಪ್ಪ ಸ್ವಾಮಿಯ ವಿಶೇಷ ಪೂಜೆ, ಜ್ಯೋತಿ ರೂಪದಲ್ಲಿ ಅಯ್ಯಪ್ಪನ ದರ್ಶನ, ಬೆಟ್ಟದಲ್ಲಿ ದೀಪಾರಾಧನೆ, ಭಕ್ತರ ಕಾತರ. ಇದೇ ಹೊತ್ತಿನ ವಿಶೇಷ ಮಕರ ಜ್ಯೋತಿ ದರ್ಶನ. ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ನಡೆಸಲಾಗಿದೆ. ಈ ಒಂದು ಕೌತುಕದ ದರ್ಶನಕ್ಕೆ ಅಯ್ಯಪ್ಪ ಭಕ್ತರು ಕಾತರದಿಂದ ಕಾಯ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ಜನವರಿ ಹದಿನಾಲ್ಕು ಮಕರ sankranti ಬಂದ್ರೆ ಸಾಕು, ಅಯ್ಯಪ್ಪ ಭಕ್ತಾದಿಗಳಿಗೆ ಸಂಭ್ರಮವೋ ಸಂಭ್ರಮ. ಪವಿತ್ರ ಮಕರ ಜ್ಯೋತಿಯ ದರ್ಶನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಅಯ್ಯಪ್ಪ ಸ್ವಾಮಿಯ ಭಕ್ತರು ಈ ಮಕರ ಜ್ಯೋತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈಗ ಹಂತದ ಯಾತ್ರಾ ಋತುವಿನ ಮತ್ತು ಇದೇ ಸಂದರ್ಭದಲ್ಲಿ ನಲವತ್ತ ಒಂದು ದಿನಗಳ ಕಾಲ ವ್ರತವನ್ನ ಆಚರಿಸುವಂತಹ ayyappa swamy ಭಕ್ತಾದಿಗಳು, ಮಾಲಾಧಾರಿಗಳು ಈ ಒಂದು ಜ್ಯೋತಿಯನ್ನ ಕಣ್ತುಂಬಿಕೊಂಡ ಬಳಿಕ ಅನೇಕರು ಈ ಒಂದು ಮಾಲೆಯನ್ನ ತೆಗೆಯುವಂತಹ ಅಥವಾ ವ್ರತವನ್ನ ನಿಲ್ಲಿಸುವಂತಹ ಒಂದು ಕಾರ್ಯವನ್ನ ಕೂಡ ನಾವು ಗಮನಿಸಬಹುದು. ಈಗಿನ ಸಂದರ್ಭಕ್ಕೆ ಅನುಗುಣವಾಗಿ ನಾವು ನೋಡೋದಾದ್ರೆ ಈಗಾಗಲೇ ಅನೇಕರು ಇವತ್ತಿನ ದಿನವೇ ಈ ಒಂದು ಮಾಲೆಯನ್ನ ಅಂದ್ರೆ ವಿಸರ್ಜಿಸುವುದನ್ನ ಕೂಡ ನಾವು ಗಮನಿಸಬಹುದು. ದರ್ಶನವನ್ನ ಪಡೆದ ನಂತರ ಈ ರೀತಿಯಾದಂತಹ ಕಾರ್ಯಗಳನ್ನ ಕೂಡ ನಡೆಸಲಾಗುತ್ತೆ. ಅದೇ ರೀತಿಯಾಗಿ ನಲವತ್ತ ಒಂದು ದಿನಗಳ ಕಾಲ ಕಠಿಣ ವ್ರತಾಚರಣೆಯನ್ನ ಕೂಡ ಮಾಡಲಾಗತ್ತೆ. ಎರಡು ತಿಂಗಳ ಪವಿತ್ರ ವ್ರತಾಚರಣೆಯ ಕೊನೆಯ ದಿನವಾದ ಇವತ್ತು ಶಬರಿಮಲೆಗೆ ವಿರುದ್ಧ ದಿಕ್ಕಿನಲ್ಲಿರುವಂತಹ ಪೊನ್ನಂಬಲ ಮೇಡಿನ ಗಿರಿಯಲ್ಲಿ ಮಕರ ಜ್ಯೋತಿ ಕಾಣಿಸುತ್ತೆ. ಆ ಒಂದು ಮಕರ ಜ್ಯೋತಿ ಮೂರು ಬಾರಿ ಆ ದೀಪ ಕಾಣಿಸೋದನ್ನ ನೋಡೋದಿಕ್ಕೆ ಸಾವಿರಾರು ಅಯ್ಯಪ್ಪ ಭಕ್ತರು, ಮಾಲಾಧಾರಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ನಾವಿವತ್ತು ಕೂಡ ಗಮನಿಸಬಹುದು, ಒಂದ್ ಕಡೆ ಕೊರೋನಾದ ಈ ಒಂದು ಸಂದರ್ಭದಲ್ಲಿ ಇದನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕೂಡ ಕಷ್ಟ. ಯಾಕಂದ್ರೆ ಅದೇ ಕಾರಣಕ್ಕಾಗಿ ಅಲ್ಲೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ಒಂದು ಜ್ಯೋತಿಯ ದರ್ಶನವನ್ನ ಮಾಡೋದಕ್ಕೆ ಸಾಕಷ್ಟು ಟಿವಿ ಪರದೆಗಳನ್ನ ಹಾಕೋದ್ರ ಮೂಲಕ ಅಲ್ಲೂ ಕೂಡ ಅಂತ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಮಾಧ್ಯಮಗಳಲ್ಲಿ ತೋರಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗ್ತದೆ. ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಆ ಮಕರ ಜ್ಯೋತಿಯ ದರ್ಶನವನ್ನ ನಿಮಗೆ ಒಂದು ಕೊಡಿಸುವಂತಹ ಪ್ರಯತ್ನವನ್ನ news eighteen Kannada ಮಾಡ್ತಾ ಇದೆ. ಈಗಾಗಲೇ ನೀವು ಗಮನಿಸಬಹುದು ಯಾವ ರೀತಿಗೆ ಆಭರಣಗಳನ್ನ ಕೂಡ ತೆಗೆದುಕೊಂಡು ಹೋಗಲಾಗತ್ತೆ ಅಂತ ಹೇಳಿ. ಪೊನ್ನಂಬಲ ಮೇಳದಲ್ಲಿ ಮಕರ ಜ್ಯೋತಿ ಬೆಳಗುವಂತಹ ಹಿನ್ನೆಲೆಯಲ್ಲಿ ದರ್ಶನಕ್ಕಾಗಿ ಶಬರಿಮಲೆಯಲ್ಲಿ ಅನೇಕರು ಕಾಯ್ತಾ ಇರುವುದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಅಹ್ ಪಂಪಾದಲ್ಲಿದೆ ಪೊನ್ನಂಬಲ ಮೇಡಿನ ಮಕರ ಕಾಣುವಂತಹ ಎಲ್ಲಾ ಜ್ಯೋತಿಯ ಈ ಒಂದು ದರ್ಶನಕ್ಕೆ ಅಯ್ಯಪ್ಪ ಭಕ್ತರು ಈಗಾಗಲೇ ಅಲ್ಲಿ ಕಾಯ್ತಾ ಇದ್ದಾರೆ.
ಮಧ್ಯಾಹ್ನ ಎರಡು ಇಪ್ಪತ್ತೊಂಬತ್ತರ ಶುಭ ಮುಹೂರ್ತದಲ್ಲಿ ಸನ್ನಿಧಾನದಲ್ಲಿ ಮಕರ ಸಂಕ್ರಮಣ ಪೂಜೆ ಕೂಡ ನಡೆಯುತ್ತೆ. ಆ ನಂತರ ಅಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ತುಪ್ಪದಲ್ಲಿ ಸಂಕ್ರಮಣದ ವೇಳೆ ಅಯ್ಯಪ್ಪನಿಗೆ ವಿಶೇಷ ಅಭಿಷೇಕವನ್ನ ಮಾಡಲಾಗುತ್ತೆ. ಪಂದಳದಿಂದ ಬರುವಂತಹ ತಿರುವ ಆಭರಣದ ಮೆರವಣಿಗೆ ಈಗಾಗಲೇ ನಡೀತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಆರು ಇಪ್ಪತ್ತಕ್ಕೆ ಸನ್ನಿಧಾನಕ್ಕೆ ಪ್ರವೇಶವನ್ನ ಕೂಡ ಮಾಡಲಿದೆ. ತಂತ್ರಿ ಮತ್ತು ಪರಿವಾರದವರು ತಿರುವ ಆಭರಣಗಳನ್ನ ಸ್ವೀಕರಿಸಿ ಅಯ್ಯಪ್ಪನ ವಿಗ್ರಹಕ್ಕೆ ತೊಡಿಸಿ ಅಲಂಕಾರವನ್ನ ಮಾಡಿ ದೀಪ ಆರಾಧನೆ ನಡೀತಾ ಇದ್ದಂತೆ ಪೊನ್ನಂಬಲ ಮೆಟ್ಟಿಯಲ್ಲಿ ಮಕರ ಜ್ಯೋತಿ ಪ್ರತ್ಯಕ್ಷ ಸಮಾರಂಭ, ಅಂದ್ರೆ ಆ ಒಂದು ದರ್ಶನ ಆಗುತ್ತೆ, ಮಕರ ಜ್ಯೋತಿಯ ದರ್ಶನ ಕೂಡ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಆ ಜ್ಯೋತಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಸಾವಿರಾರು ಭಕ್ತರು ಕಾಯ್ತಾ ಇಡ್ತಾರೆ. ಆ ಒಂದು ಜ್ಯೋತಿ ಬೆಳಗಿದ್ರೆ ಅಥವಾ ಆ ಜ್ಯೋತಿ ಕಾಣಿಸಿಕೊಂಡ್ರೆ ಇಡೀ ಒಂದು ಭವಿಷ್ಯ ಉಜ್ವಲ ಆದ ಹಾಗೆ ಅನ್ನುವಂತಹ ಒಂದು ಆ, ಏನು ಇಲ್ಲಿವರೆಗೂ ಕೂಡ ಪ್ರತೀತಿ ಇದೆ. ಈ ಹಿನ್ನೆಲೆಯಲ್ಲಿ ayyappa swamy ಭಕ್ತಾದಿಗಳು, ಅದು ಮಾಲಾಧಾರಿಗಳು, ಇದಕ್ಕಾಗಿ ಎಷ್ಟೋ ಜನ ಈ ಸಂದರ್ಭದಲ್ಲಿ ಆ ಶಬರಿಮಲೆಯ ಯಾತ್ರೆಯನ್ನ ಅಥವಾ ಈ ಒಂದು ಸಂದರ್ಭದಲ್ಲೇ ಅವರು ವ್ರತವನ್ನ ಮಾಡಿ ನಲವತ್ತ ಒಂದು ದಿನಗಳ ಕಾಲ ವ್ರತಾಚರಣೆಯನ್ನ, ಕಠಿಣ ನಿಯಮಗಳನ್ನ ಆಚರಣೆ ಮಾಡಿ ಇದೇ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೆಯೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಕೋವಿಡ್ ಹಿನ್ನೆಲೆಯಲ್ಲಿ ಶಬರಿಮಲೆಯಲ್ಲಿ ಪಂಪಾ ನದಿ ತೀರದಲ್ಲಿ ಭಕ್ತರ ಸಂಖ್ಯೆಗೆ ನಿಯಂತ್ರಣವನ್ನ ಹೇರಲಾಗಿದ್ರೂ ಕೂಡ ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖ ಆಗಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಅಯ್ಯಪ್ಪ ಸ್ವಾಮಿಗೆ ಮಹಾ ಮಂಗಳಾರತಿ ಆದ ನಂತರ ಮಕರ ಜ್ಯೋತಿಯ ದರ್ಶನ ಆಗತ್ತೆ. ಪೊನ್ನಂಬಲ ಮೇಡು ಗಿರಿಯ ದಟ್ಟ ಕಾಡಿನಿಂದ ಆವೃತವಾಗಿರುವಂತಹ ಈ ಒಂದು ಕಾಡಿನಲ್ಲಿರುವಂತಹ ದೇವಾಲಯದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಪೊನ್ನಂಬಲ ಮೇಡು ಬೆಟ್ಟ. ಸೊ ಈ ಒಂದು ದೀಪ ನಾವು ಜ್ಯೋತಿ ಅಂತ ಏನ್ ಕರಿ ಕರಿತೀವಲ್ಲ, ಮೂರು ಬಾರಿ ದೇದೀಪ್ಯಮಾನವಾಗಿ ಪ್ರಕಾಶಮಾನವಾಗಿ ಬೆಳಗುವಂತಹ ಈ ಜ್ಯೋತಿಯನ್ನ ನೋಡೋದಕ್ಕೆ ಭಕ್ತರು ಯಾವ ರೀತಿ ಕಾಯ್ತಾ ಇದ್ದಾರೋ ಅದರ ಹಿಂದೆ ಒಂದು ಸ್ವರ್ಗೀಯ ಮೂಲ ಕೂಡ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಅದರ ಬಗ್ಗೆ ಸಾಕಷ್ಟು ನಂಬಿಕೆ ಇದೆ ಭಕ್ತಾದಿಗಳಿಗೆ. ಶಬರಿಮಲೆಯಲ್ಲಿ ತಳದಲ್ಲಿರುವಂತಹ ಪಂಬಾ ದೇವಾಲಯದಲ್ಲಿ ಈ ಒಂದು ಮಕರ ಜ್ಯೋತಿಯ ದರ್ಶನ ಕೂಡ ಆಗತ್ತೆ. ಸಾಮಾನ್ಯವಾಗಿ ನಾವು ಗಮನಿಸ್ತಾ ಇರೋದು ಸೂರ್ಯಾಸ್ತದ ವೇಳೆನೇ ಮಕರ ಜ್ಯೋತಿಯ ದರ್ಶನ ಆಗೋದನ್ನ ಪ್ರತಿ ಬಾರಿ ಕೂಡ ನಾವು ಕಣ್ತುಂಬಿಕೊಳ್ಬಹುದು. ಈಗಾಗಲೇ ದೇವರ ಮೂರ್ತಿಗಳಿಗೆ ಚಿನ್ನದ ಆಭರಣಗಳನ್ನ ಅಲಂಕಾರ ಕೂಡ ಮಾಡ್ಲಾಗತ್ತೆ. ಅಯ್ಯಪ್ಪನಿಗೆ ಚಿನ್ನದ ಆಭರಣದಿಂದ ಅಲಂಕಾರವನ್ನ ಮಾಡ್ಲಾಗತ್ತೆ. ಹದಿನೆಂಟು ಮೆಟ್ಟಿಲುಗಳು ಕೂಡ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಬಹಳ ವೈಶಿಷ್ಟ್ಯ ಇದು ಕೂಡ. ಯಾಕಂದ್ರೆ ಹದಿನೆಂಟು ಮೆಟ್ಟಿಲುಗಳನ್ನ ಹತ್ತಬೇಕು, ತುಪ್ಪದ ಅಭಿಷೇಕವನ್ನ ಆತನಿಗೆ ಮಾಡಬೇಕು ಅನ್ನೋದು ಪ್ರತೀತಿ ಇದೆ. ಒಂದೊಂದು ರೀತಿಯಲ್ಲಿ ಕೆಲವರು ಒಂದೊಂದು ರೀತಿಯಂತಹ ವ್ರತಾಚರಣೆಯನ್ನ ಮಾಡ್ತಾರೆ. ಮೊದಲಿನ ಕಾಲದಲ್ಲಿ ನಾವು ಗಮನಿಸಿದ್ರೆ ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತಾಚರಣೆಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಕಾಲಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆಗಳು ಕೂಡ ಆಗಿದೆ. ಆ ಬದಲಾವಣೆಗಳಲ್ಲಿ ಕೆಲವರು ಅವರ ಒಂದು ಅವರಿಗೆ ಬೇಕಂತ ಅವರಿಗೆ ಶಕ್ತಿಗೆ ಅನುಸಾರವಾಗಿ ವ್ರತಾಚರಣೆಗಳನ್ನ ಮಾಡ್ತಾ ಇರೋದನ್ನ ಕೂಡ ನಾವು ಗಮನಿಸಬಹುದು. ಕೆಲವರು ನಲವತ್ತೊಂದು ದಿನಗಳ ಕಾಲ ಮಾಡಿದ್ರೆ ಇನ್ನು ಕೆಲವು ಕೆಲವು ದಿನಗಳಷ್ಟೇ ಕಾಲ ವ್ರತವನ್ನ ಮಾಡಿ ಅನಂತರ ಶಬರಿಮಲೆಗೆ ಅಂದ್ರೆ ವ್ರತಧಾರಿಗಳಾಗಿ ಅನಂತರ ಶಬರಿಮಲೆಗೆ ಹೋಗಿ ಅಲ್ಲಿ ಅಯ್ಯಪ್ಪನ ಸನ್ನಿಧಾನದಲ್ಲಿ ಅಯ್ಯಪ್ಪನ ದರ್ಶನವನ್ನ ಪಡೆದ ಬಳಿಕ ಅನಂತರ ತೆಗೆಯುವಂತಹ ವಾಡಿಕೆ ಪ್ರತೀತಿ ಇರೋದನ್ನ ಕೂಡ ನಾವು ಗಮನಿಸಬಹುದು. ಇನ್ನು ಪ್ರತಿ ಮಕರ ಸಂಕ್ರಾಂತಿಯಂದು ಅಯ್ಯಪ್ಪನಿಗೆ ತಿರುವಾಭರಣಗಳನ್ನ ಪಂದಳಂ ರಾಜನ ಅರಮನೆಯಿಂದ ತಂದು ಅಲಂಕಾರವನ್ನ ಮಾಡಲಾಗತ್ತೆ. ಒಂದು ಬಾರಿ ವರ್ಷದಲ್ಲಿ ಮಾತ್ರ ಮಕರ ಸಂಕ್ರಾಂತಿಯಂದು ಅಯ್ಯಪ್ಪನಿಗೆ ಈ ತಿರುವ ಆಭರಣಗಳಿಂದ ಅಲಂಕಾರವನ್ನ ಕೂಡ ಮಾಡ್ತಾರೆ. ಪೂಜನೀಯವಾದ ಈ ಆಭರಣಗಳು ಪಂದಳ ರಾಜರು ತಮ್ಮ ವಂಶಸ್ಥನಾದ ಅಯ್ಯಪ್ಪನಿಗೆ ಪ್ರೀತಿಯಿಂದ ಮಾಡಿಸಿದಂತಹ ಒಡವೆಗಳು ಆಗಿರೋದ್ರಿಂದ ಈ ದಿನವೇ ಅಯ್ಯಪ್ಪ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗುವ ಹಾಗೇನೆ ಮತ್ತೆ ಅಲ್ಲಿಂದ ವಾಪಸ್ ತರುವಂತಹದ್ದು, ಮರಳಿ ಅರಮನೆಗೆ ಸೇರಿಸುವಂತಹ ಜವಾಬ್ದಾರಿಯು ಕೂಡ ಇದೇ ಒಂದು ಪಂದಳ ಮನೆತನದವರ ಆಗಿರುತ್ತೆ. ಇರುಮುಡಿ ಇಲ್ಲದಿದ್ರೂ ಹದಿನೆಂಟು ಮೆಟ್ಟಿಲನ್ನ ಹತ್ತುವ ಅವಕಾಶ ಪಂದಳ ರಾಜಮನೆತನಕ್ಕೆ ಮಾತ್ರ ಇರುವಂತದ್ದು. ಇಲ್ಲದಿದ್ರೆ ನಾವು ನೋಡ್ತೀವಿ ಪ್ರತಿ ಅಯ್ಯಪ್ಪ ಮಾಲಧಾರಿಗಳು ಇರುಮುಡಿಯನ್ನ ಕಟ್ಟಲೇಬೇಕು. ಇರುಮುಡಿ ಕಟ್ಟೋದೇ ಅದರದೊಂದು ವಿಶೇಷತೆಯೇ ಬೇರೆ ಇದೆ ಅಂತ ಹೇಳಿ ಇರುಮುಡಿಯನ್ನ ಕಟ್ಟಿ ಆ ಇರುಮುಡಿಯನ್ನ ತೆಗೆದುಕೊಂಡು ಹೋಗ್ತಾರೆ. ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಅನ್ನುವಂಥ ಮಾತುಗಳಿತ್ತು. ಅಲ್ಲಿಗೂ ಈಗಲೂ ಕೂಡ ಅನೇಕರು ಕಾಲ್ನಡಿಗೆ ಮೂಲಕ ಹೋಗೋದನ್ನ ನಾವು ಗಮನಿಸ್ತಾ ಇದೀವಿ. ಯಾವುದೇ ರೀತಿಯಂತ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅದು ಕಡಿಮೆಯಾಗತ್ತೆ. ಆ ರೀತಿಯಂತ ವೃತಾಚರಣೆಯನ್ನ ಮಾಡ್ತಾರೆ. ಈ ಹಿಂದೆ ನಾವು ಗಮನಿಸಿದ್ರೆ ಕೆಲವೊಂದು ಪ್ರತೀತಿಗಳು, ಕೆಲವೊಂದು ನಂಬಿಕೆಗಳಿದ್ದನ್ನ ಗಮನಿಸಿದ್ವಿ. ಹಳ್ಳಿಗಳಲ್ಲೆಲ್ಲ ಕೂಡ ಹೇಳ್ತಾ ಇದ್ರು ಅನೇಕರು, ಒಂದು ವೇಳೆ ಯಾರು ವ್ರತಾಚರಣೆಯನ್ನ ಸರಿಯಾಗಿ ಮಾಡಿಲ್ಲಲ್ಲ ಆ ಕಾಡಲ್ಲಿರುವಂತಹ ಹುಲಿ ಅವರನ್ನ ತಿನ್ನತ್ತೆ, ಅವರು ವಾಪಸ್ ಬರೋದಿಲ್ಲ. ಈ ತರದ ಮಾತುಗಳನ್ನ ಕೂಡ ನಾವು ಕೇಳಿರೋದನ್ನ ನಾವಿಲ್ಲಿ ಸ್ಮರಿಸಿಕೊಳ್ಳಬಹುದು. ಬಟ್ ಈಗ ಸಾಕಷ್ಟು ಬದಲಾವಣೆಗಳಾಗಿದೆ, ವ್ರತಾಚರಣೆಯಲ್ಲಿ ಬದಲಾವಣೆಗಳಾಗಿರೋದನ್ನ ಕೂಡ ನಾವು ನೋಡಬಹುದು. ಅಯ್ಯಪ್ಪನ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂತಹ ದಿನ ಇದು. ಯಾಕಂದ್ರೆ ಮಾಲಾಧಾರಿಗಳು ಈ ದಿನಕ್ಕಾಗಿಯೇ ಕಾಯ್ತಾ ಇರ್ತಾರೆ. ವರ್ಷದಲ್ಲಿ ಒಂದು ದಿನ ನಾವು ಜ್ಯೋತಿಯನ್ನ ನೋಡುವಂತಹ ಸಂದರ್ಭ, ಅದಕ್ಕಾಗಿ ಕಠಿಣ ವ್ರತ ನಿಯಮಗಳನ್ನ ಆಚರಣೆ ಮಾಡ್ತಾರೆ. ಆ ಒಂದು ಕಠಿಣ ವ್ರತ ನಿಯಮಗಳನ್ನ ಆಚರಣೆ ಮಾಡಿ ತಮಗೆ ಬೇಕಂತಹ ಇಷ್ಟಾರ್ಥ ಸಿದ್ಧಿಗಳನ್ನ, ತಮ್ಮಲ್ಲಿರುವಂತಹ ವೈರಾಗ್ಯತವಾಗಿರ್ಬೋದು, ಯಾವುದೇ ರೀತಿಯ ಕಷಾಯಗಳನ್ನ ತಾವು ಅದರಿಂದ ಹೊರಬರುವಂತಹ ಮಾರ್ಗ ಅಂತಾನೆ ಹೇಳಲಾಗ್ತದೆ. ಹಾಗಾದ್ರೆ ಈ ದಿನದ ವಿಶೇಷತೆ ಏನು, ಈ ಜ್ಯೋತಿಯ ವಿಶೇಷತೆ ಏನು, ಯಾವ ರೀತಿಯಾಗಿ ವ್ರತ ಆಚರಣೆಗಳನ್ನ ಮಾಡ್ಲಾಗತ್ತೆ, ಯಾವ ರೀತಿಯಾಗಿ ಅಯ್ಯಪ್ಪ ಮಾಲಾಧಾರಿಗಳು ಇರ್ಬೇಕಾಗತ್ತೆ, ಇವೆಲ್ಲದರ ಬಗ್ಗೆ ಇದ್ರ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗ ಕದ್ರಿ, ಮಂಗಳೂರಿನ ಕದ್ರಿಯಿಂದ ವಿಕ್ರಮ್ ಗುರುಸ್ವಾಮಿ ಅವರು ಜಾಯಿನ್ ಆಗಿದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ವಿಕ್ರಮ್ ಗುರುಸ್ವಾಮಿ ಅವರೇ, ಈಗ ಪ್ರತಿ ಬಾರಿ ಕೂಡ ನಾವು ನೋಡ್ತೀವಿ ಮಕರ sankranti ದಿನದ ವಿಶೇಷತೆ ಏನು, ಜ್ಯೋತಿಯ ದರ್ಶನ ಯಾವ ರೀತಿಯಾಗಿ ಆಗತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ಮಕರ ಜ್ಯೋತಿ ಎಷ್ಟು ವಿಶೇಷತೆಯನ್ನ ಹೊಂದಿದೆ, ಮಕರ ಜ್ಯೋತಿಗಾಗಿ ಅಯ್ಯಪ್ಪ ಮಾಲಾಧಾರಿಗಳು, ಅಯ್ಯಪ್ಪ ಭಕ್ತಾದಿಗಳು ಯಾಕೆ ಅಷ್ಟೊಂದು ಕಾಯ್ತಾರೆ, ಕಾತರದಿಂದ ಯಾಕೆ ಅಷ್ಟೊಂದು ವೇಟ್ ಮಾಡ್ತಾರೆ ಅಂತ ಹೇಳ್ತೀರಿ?
ಹಲೋ, ಅಲ್ಲ ಸ್ವಾಮಿ ಶರಣ.
ಕೇಳಿಸ್ತಾ ಇದೆಯಾ?
ಹಾ ಹಾ ಸ್ವಾಮಿ ಶರಣ, ಸ್ವಾಮಿ ಶರಣ ಕೇಳ್ತಾ ಇದ್ದೆ.
ಓಕೆ, ನಾನು ಈಗಲೇ ಕೇಳ್ತಾ ಇದ್ದೆ, ಅಂದ್ರೆ ಈ ಮಕರ ಜ್ಯೋತಿಯ ದರ್ಶನವನ್ನ ಮಾಡೋದೇ ಒಂದು ರೀತಿಯಂತಹ ಪುಣ್ಯದ ಕೆಲಸ ಅಂತ ಹೇಳಿ ಅದನ್ನ ನೋಡೋದಕ್ಕೆ ಅಂತಾನೆ ಸಾವಿರಾರು ಭಕ್ತರು ಕಾತರದಿಂದ ಕಾಯ್ತಾ ಇರುವಂತಹ ಕ್ಷಣಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಅದರ ವಿಶೇಷತೆ ಏನು ಅಂತ ಹೇಳ್ತೀರಿ? ಮೊದಲನೇದಾಗಿ ಈ ನಲವತ್ತೊಂದು ದಿನಗಳ ವ್ರತಾಚರಣೆಯ ಬಗ್ಗೆ ನಾವು ಮಾತನಾಡೋಣ, ಆದ್ರೆ ಅದಕ್ಕಿಂತ ಮುಂಚೆ ಈ ಒಂದು ಜ್ಯೋತಿಯ ಬಗ್ಗೆ ಮಾತನಾಡೋದಾದ್ರೆ.
ಜ್ಯೋತಿ ನೋಡ್ಲಿಕ್ಕೆ ಅಂತೇಳಿ ಎಲ್ಲ ಎಲ್ಲ ಕಡೆಯಿಂದ ಸ್ವಾಮಿಯವರು ಬರ್ತಾ ಇರ್ತಾರೆ.
ಹ್ಮ್
ಈ ಮಕರ sankranti ದಿವಸ ಅಲ್ಲಿ ಹಾಲ್ಟ್ ಮಾಡಿ ಎಲ್ಲ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ. ಹಾಗೆ ಸನ್ನಿಧಾನದಲ್ಲಿ
ಹ್ಮ್ ಹ್ಮ್
ತುಂಬಾ ಜನ ಬರ್ತಾ ಇರ್ತಾರೆ.
ಹ್ಮ್
ವೃದ್ಧದಾಯಿಗಳು ಜ್ಯೋತಿ ದಿವಸಕ್ಕೆ ಅಂತ ಹೇಳಿ ಮುಂಚಿನ ಈ ಕೊರೋನಾದ ಕಾರಣ ಈಗ ಸ್ವಲ್ಪ ಕಂಟ್ರೋಲ್ ಇದು ಮಾಡಿದ್ದಾರೆ.
ಹ್ಮ್
ಮುಂಚೆ ಆದ್ರೆ ಎಲ್ಲ ಎರಡು ಮೂರು ದಿವಸ ಅಲ್ಲಿ ಸನ್ನಿಧಾನದಲ್ಲಿ ಬಂದು ಹಾಲ್ಟ್ ಮಾಡಿ ದರ್ಶನ ದರ್ಶನ ಎಲ್ಲ ಮಾಡ್ಲಿಕ್ಕೆ ಅಲ್ಲೇ ನಿಲ್ತಾರೆ.
ಹೌದು
ಜ್ಯೋತಿ ಮತ್ತೆ ಆದ ಮೇಲೆ ಅಲ್ಲಿಂದ ಹೊರಡ್ತಾರೆ.
ಹ್ಮ್ ಹ್ಮ್
ಹಾಗೆ ಹಾಗೆ ಹೀಗೆ ಪಂದಳ ರಾಜನ ಅಲ್ಲಿಂದ ತಿರುವಾಭರಣ ಈಗ ಈಗ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎರಡು ಇಪ್ಪತ್ತೊಂಬತ್ತಿಗೆ ಮಕರ sankranti ಪೂಜೆ ಆಗಿ ಮೂರು ಗಂಟೆಗೆ ದೇವಸ್ಥಾನದ ಬಾಗಿಲು ಹಾಕಿದ್ರು.
ಹ್ಮ್
ಈಗ ಐದು ಗಂಟೆಗೆ ಪುನಃ ಓಪನ್ ಆಗಿ ಆ ಆಭರಣ ಅಲ್ಲಿ ಆ ತಗೊಳ್ಳಿಕ್ಕೆ ಅಂತೇಳಿ ದೇವಸ್ಥಾನ ಕಡೆಯವರು ಹೋಗ್ತಾರೆ.
ಹ್ಮ್
ಹೋಗಿ ಅಲ್ಲಿಂದ ರಿಸೀವ್ ಮಾಡಿ ಸನ್ನಿಧಾನಕ್ಕೆ ತಂದು ಹದಿನೆಂಟು ಮೆಟ್ಲೆತ್ತಿ ದೇವರಿಗೆ ಹಾಕಿ ಆರು ಕಾಲಿಗೆ ಹಾಕಿ ಆರೂವರೆಗೆ ಮತ್ತೆ ಆ ಬಾಗಿಲು ತೆಗೆಯುವಾಗ ಅದೇ ಟೈಮಲ್ಲಿ ಆ ಮೇಡಲ್ಲಿ ಜ್ಯೋತಿ ಕಾಣ್ತದೆ.
ಹ್ಮ್ ನಿಜ. ಅಂದ್ರೆ ಈಗ ಮೂರು ಆಭರಣಗಳ ಪೆಟ್ಟಿಗೆಗಳಿರುತ್ತಲ್ವಾ, ಅದರಲ್ಲಿ ಒಂದು ಅಯ್ಯಪ್ಪನ ಆಭರಣ ಪೆಟ್ಟಿಗೆ, ಇನ್ನೊಂದು ಇನ್ನೆರಡು ಪೆಟ್ಟಿಗೆಲಿ ಆ ಮಾತೆಯ ಆಭರಣಗಳಿರುತ್ತೆ ಅಂತ ಹೇಳ್ತಾರೆ. ಸೊ ಯಾರು ಈ ಒಂದು ಆಭರಣಗಳನ್ನ ತೆಗೆದುಕೊಂಡು ಹೋಗ್ತಾರಲ್ಲ ಅವರು ಕೂಡ ಅಯ್ಯಪ್ಪ ದೀಕ್ಷೆಯನ್ನ ತೆಗೆದುಕೊಳ್ಳೇಬೇಕಾ?
ಅವರು ವೃದ್ಧಾಧಾರಿಗಳೇ ಇರ್ತಾರೆ. ಅವರು ವೃದ್ಧಾಧಾರಿ ಆಭರಣ ಪಟ್ಟಿಗೆ ಅಲ್ಲಿ ಪಂದಲ ರಾಜನ ಅರಮನೆಯಿಂದ ಆ ಈಗ ನಾವು ಮೊನ್ನೆ ನಾನು ಇವತ್ತು ಮನೆಯಿಂದ ಬಂದೆ ಅಷ್ಟೇ.
ಹ್ಮ್
ಮೊನ್ನೆ ಮೊನ್ನೆ ಅಲ್ಲೇ ಮುಂಚೆ ಅಲ್ಲೇ ಇದ್ರು.
ಹ್ಮ್
ಅಲ್ಲೇ ದರ್ಶನ ಮಾಡಿ ಅವರ ಅಲ್ಲಿಂದ ಆಭರಣ ತುಂಬಿಕೊಂಡು ಬರುವ ದಾರಿಯಲ್ಲಿ ಕೆಲವು ದೇವಸ್ಥಾನದಲ್ಲಿ ನಿಂತು ಅಲ್ಲಿ ಅವರು ಅಂದ್ರೆ ಹೆಂಗಸರಿಗೆ ಈ ಸನ್ನಿಧಾನಕ್ಕೆ ಬರ್ಲಿಕ್ಕೆ ಆಗುದಿಲ್ಲ ಆದ್ರೆ ಅವರು ಆ ಆಭರಣ ಪಟ್ಟಿಗೆಲ್ಲ ಪೂಜೆ ಮಾಡಿ ಅಲ್ಲಿಂದ ಪ್ರಸಾದ ಎಲ್ಲ ತಕೊಂಡು ಬರ್ತಾರೆ. ಹಾಗೆ ಮತ್ತೆ ಅಲ್ಲಿಂದ ಈಗ ಹೊರಟು ಇವತ್ತು ವಲಿಯಾನ ಒಟ್ಟು ತಿರಿಯಾನ ಅಲ್ಲಿ ಬಂದು ಅದು ಮುಖಾಂತರ ಈಗ ಇವತ್ತು ಸನ್ನಿಧಾನಕ್ಕೆ ಈಗ ಈಗ ಸೇರ್ತದೆ. ಹಾಗೆ
ಹ್ಮ್ ಹ್ಮ್ ಅದೇ ಅದೇ ಮೂರು ಪೆಟ್ಟಿಗೆಯಲ್ಲೇ ತೆಗೆದುಕೊಂಡು ಹೋಗ್ತಾರೆ ಈ ಒಂದು ಆಭರಣಗಳನ್ನ ಅಂತ ಹೇಳಿ.
ಹೌದು.
ಓಕೆ, ಅಂದ್ರೆ ಇವತ್ತು ಮಾತ್ರ ಅಯ್ಯಪ್ಪನಿಗೆ ಈ ಒಂದು ತಿರುವ ಆಭರಣಗಳಿಂದ ಅಲಂಕಾರ ಮಾಡೋದು.
ಅಲ್ಲ, ಇವತ್ತು ಮಾತ್ರ ಅಲ್ಲ, ಇವತ್ತು ರಾತ್ರಿ ಫುಲ್ಲು ಎಲ್ಲರಿಗೆ ನೋಡ್ಲಿಕ್ಕೆ ಆಗ್ತದೆ.
ಹ್ಮ್
ಆ, ರಾತ್ರಿ ಬಾಗಿಲು ಹಾಕುವವರೆಗೆ ಇಡ್ತಾರೆ.
ಹ್ಮ್
ಮತ್ತೆ ಪುನಃ ಎರಡು ದಿವಸ ಅಲ್ಲಿ ಇಡ್ತಾರೆ ಆಭರಣ.
ಹ್ಮ್
ಎರಡು ದಿವಸ ಅಂದ್ರೆ ಕೆಲವರು ಆಭರಣ ಹಾಕಿದ್ದು ನೋಡುದಿಲ್ಲ, ಅದಕ್ಕೋಸ್ಕರ ಎರಡು ದಿವಸ ಅಲ್ಲಿ ಇಟ್ಟು ಅವರು ಆ ಅದು ದರ್ಶನ ಮಾಡಿಕೊಂಡು ಆ ಈಗ ನೋಡದವರಿಗೆ ನಾಳೆ ಅವರಿಗೆ ಸಹ ನೋಡ್ಲಿಕ್ಕೆ ಆಗ್ತದೆ ಆಭರಣ ಇಟ್ಟು.
ಹ್ಮ್
ಈಗ ಅಭಿಷೇಕ ಆಗುವಾಗ ಮಾತ್ರ ತೆಗಿತಾರೆ, ಆಮೇಲೆ ಅಲಂಕಾರ ಇಟ್ಟು ಮತ್ತೆ ಮಾಡ್ತಾರೆ.
ಓಕೆ ಓಕೆ ಹ್ಮ್
ಆಯ್ತು, ನೋಡ್ತೀರಿ ಹಾಗೆ.
ಓಕೆ, ನಾನು ಮಾತನಾಡಿಸ್ತೀನಿ ವಿಕ್ರಮ್ ಗುರುಸ್ವಾಮಿ ಅವರೇ. ಹಾಗಾದ್ರೆ ನಲವತ್ತ ಒಂದು ದಿನಗಳ ಕಾಲ ವ್ರತಾಚರಣೆ ಯಾವ ರೀತಿಯಾಗಿ